ಎಲ್ಲರಿಗೂ ನಮಸ್ಕಾರ ರೀ. ಇವತ್ತೊಂದು ನಮ್ಮ ಉತ್ತರ ಕರ್ನಾಟಕದ ಮಸ್ತ್ ಪೈಕಿ ಹೆಲ್ದಿ ಆದಂಥ ಆರೋಗ್ಯಕರವಾದಂಥ ಒಂದು ರೆಸಿಪಿನ ನಿಮ್ಮ ಮುಂದೆ ತೊಗೊಂಡು ಬರಾಕತ್ತಿದ್ದೀನಿ. ಪ್ಲೇಟ್ನೊಳಗೆ ನೋಡ್ರನ ಬಾಯಾಗ ನೀರು ಬರಾಕತ್ತಾವ. ಸಿಂಪಲ್ ರೆಸಿಪಿ ಐತಿ, ಮಸ್ತ್ ರೆಸಿಪಿ ಐತಿ. ಅದು ಏನು ಮಾಡಿದೆವಂತೆ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ಬಾಜು ಬರೋ ಬೆಲ್ ಐಕನ್ ಒತ್ತೋದ ಮರಿಬೇಡ್ರಿ. ಇವತ್ತು ನಾವು ಮಾಡಿದೀವಿ ಗೋರೆಕಾಯಿ ಚಟ್ನಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಗೋರೆಕಾಯಿ ಅಂತಾರೆ, ಗವಾರ್ಕಾಯಿ ಅಂತಾರೆ, ಚೌಳಿಕಾಯಿ ಅಂತಾರೆ, ಬೌಚಿಕಾಯಿ ಅಂತಾರೆ. ಭಾಳ ನಮೂನಿ ಹೆಸರದಾವ. ಇದು ನಮ್ಮ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದೈತಿ. ನಮ್ಮ ಮನೆಯೊಳಗೆ ನಮ್ಮ ಅಜ್ಜಿ ಇದನ್ನು ಮಾಡ್ತಿದ್ರು, ಆಮೇಲೆ ನಮ್ಮಮ್ಮ ಮಾಡ್ತಿದ್ರು. ಇದಕ್ಕೆ ನಾವು ತೊಗೊಂಡಿದ್ದೀವಿ ಒಂದು 100 ಗ್ರಾಮ, 125 ಗ್ರಾಮ್ ಆಗುವಷ್ಟು ಗೋರೆಕಾಯಿ ತೊಗೊಂಡಿದ್ದೀವಿ. ಆಮೇಲೆ ಒಂದು ಎರಡು ಮೂರು ಕೊಬ್ಬರಿ ಚೂರು ತೊಗೊಂಡಿದ್ದೀವಿ, ಹಸಿ ಕೊಬ್ಬರಿ. ಆಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು, ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ. ನೋಡಿದ ಕೂಡಲೇ ಗೊತ್ತಾಕೈತಿ ಪ್ರಮಾಣ ಎಷ್ಟು ಅಂತೇಳಿ. ಇಷ್ಟು ತೊಗೊಂಡೆ ಇದನ್ನು ಚಟ್ನಿ ಮಾಡೋರ್ದೇವ್ರಿ. ಚಟ್ನಿ ಹಿಂಗೆ ಆಕತ್ಲಿ ಅದ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಇದು ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದೈತ್ರಿ. ಇದು ನಾವು ಚಟ್ನಿ ಮಾಡೋದಕ್ಕಿಂತ ಮೊದಲು ಈ ಗವಾರ್ಕಾಯಿ ತೊಗೊಂಡು ಅದನ್ನು ಹಿಂಗೆ ಅದ್ರದ ನಾರಿನ ಅಂಶ ಇರ್ತದೆ ರೀ, ಆ ಕಡೆ ತುದಿ ಕಡೆ, ಆಮೇಲೆ ಈ ಕಡೆ ಬೇರ್ ಕಡೆ ಅಂದ್ರೆ ಕೆಳಗೆ, ಅದನ್ನು ಎರಡೂ ಸೈಡ ಅದನ್ನು ಮುರಿದ ಅದನ್ನು ನಾರು ತೆಗೆದು ಬಿಡೋದು ನೋಡ್ರಿ. ಈಗ ನಾವು ಗ್ಯಾಸ್ ಸ್ಟೋವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಕೊಳಕತ್ತಿದ್ದೀವಿ. ಪ್ಯಾನ್ ಇಟ್ಕೊಂಡು ಆ ಗೋರೆಕಾಯಿ ಎಲ್ಲ ಅದಕ್ಕೆ ಶಿಫ್ಟ್ ಮಾಡಕತ್ತಿದ್ದೀವಿ ನೋಡ್ರಿ. ಈ ಗೋರೆಕಾಯಿ ಹೆಂಗೆ ಬೇಯಿಸ್ಬೇಕಪ್ಪ ಅಂತಂದ್ರೆ, ಈಗ ಹಸಿರು ಕಾಣ್ಸಕತ್ತಾವ್ರು, ಫುಲ್ ಹಸಿರು ಕಾಣ್ಸಕತ್ತಾವ. ಈ ಹಸಿರು ಗೋರೆಕಾಯಿಗೆ ಕಪ್ಪು ಚುಕ್ಕೆ ಬರೋ ಹಂಗೆ ಚಲೋದಂಗೆ ಒಂದು 2ರಿಂದ 3 ನಿಮಿಷ 1 ಚಮಚ ಎಣ್ಣೆ ಹಾಕಿ ಚಲೋದಂಗೆ ಬೇಯಿಸ್ಬೇಕ್ರಿ. ಹಿಂಗೆ ಬೇಯಿಸ್ತಂದ್ರೆ ಮೆತ್ತಗಾಗ್ತಾವವ, ಮತ್ತು ಅದಕ್ಕೊಂದು ಫ್ಲೇವರ್ ಕೊಡ್ತೈತಿ, ಆಮೇಲೆ ರುಚಿನೂ ಅಷ್ಟೇ ಡಬಲ್ ಆಕ್ಕತಿ. ನೀವು ನೋಡ್ತಿರ್ಬೋದು, ಗವಾರ್ಕಾಯಿ ಈಗ ಬೇಯಾಕತ್ತಾವವ. ಹಿಂಗೆ ಚಲೋದಂಗೆ ಬೇಯಿಸ್ತಂದ್ರೆ ಅದಕ್ಕೆ ಬ್ಲ್ಯಾಕ್ ಸ್ಪಾಟ್ ಬರ್ತಾವೆ ನೋಡ್ರಿ. ಈಗ ನೀವು ಅವು ಚೇಂಜ್ ಆಗಾಕತ್ತಾವ ನೋಡ್ತಿರ್ಬೋದು ನೀವು. ಹಿಂಗೆ ಬೇಯಿಸಿ ಒಂದು 2 ನಿಮಿಷ ಒಂದು ಲಿಡ್ ಮುಚ್ಚಿ ಇಟ್ಬಿಡೋದ್ರಿ. 2 ನಿಮಿಷ ಆಗೈತಿ, ತೆಗೆದೇವಿ ನೋಡ್ರಿ, ಕಲರ್ ಫುಲ್ ಚೇಂಜ್ ಆಗ್ಯಾವವ. ಈಗ ನಾವು ಇನ್ನೊಂದು ಸ್ವಲ್ಪ ಬೇಯಿಸಿ ಅವನ್ನ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳಕತ್ತೀವಿ ರೀ. ಪ್ಲೇಟಿಗೆ ಶಿಫ್ಟ್ ಮಾಡಿ ಅವ ತಣ್ಣಗಾಗಕ್ಕೆ ಬಿಟ್ಟು ಬಿಡೋದ್ರಿ. ಈಗ ನಾವು ಕೊಬ್ಬರಿ ತೊಗೊಂಡಿದ್ವಲ್ಲ, ಕೊಬ್ಬರಿ ಸ್ಲೈಸ್ ಕಟ್ ಮಾಡ್ಕೊಂಡೇವ್ರಿ ಪಾಪಡಿ ಥರ ಸಣ್ಣ. ಈ ಕೊಬ್ಬರಿನ ಅದನ್ನು ಬಿಸಿ ಮಾಡ್ಕೊಳ್ಳೋದ್ರಿ. ಇದಕ್ಕೇನು ಎಣ್ಣೆ ಹಾಕಬೇಕಾಗಿಲ್ಲ, ಏನಿಲ್ಲ. ಈ ಕೊಬ್ಬರಿ ಹಿಂಗೆ ಸ್ವಲ್ಪ ಬೇಯಿಸಿ ಉಪಯೋಗಿಸ್ತಂದ್ರೆ ಭಾಳ ರುಚಿ ಚಲೋ ಬರ್ತೈತಿ. ಅದಕ್ಕೆ ಹಸಿ ಶುಂಠಿನೂ ಸೇರಿಸಿದ್ವು ನೋಡ್ರಿ. ಆಮೇಲೆ ಬೆಳ್ಳುಳ್ಳಿ ಎಸಳಿದ್ವಲ್ಲ, ಸಿಪ್ಪೆ ಸುಲದಂಥ ಬೆಳ್ಳುಳ್ಳಿ ಅವನು ಸೇರಿಸಿಟ್ಕೊಂಡವ್ರಿ. ಆಮೇಲೆ ಹಸಿ ಮೆಣಸಿನಕಾಯಿ ಒಂದು ಮೂರ್ನಾಲ್ಕು ತೊಗೊಂಡಿದ್ವಲ್ಲ, ಅವನು ಮುರಿದ ಇದಕ್ಕೆ ಹಾಕೀವಿ. ಇಷ್ಟೆಲ್ಲ ಸೇರಿಸಿ ಚಲೋದಂಗೆ ಇವನು ಬೇಯಿಸ್ಕೊಂಬಿಡೋದ. ಈಗ ನಾವು ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕೀವ್ರಿ. ಕರಿಬೇವಿನ ಸೊಪ್ಪು ಕರ್ರಂ ಕುರ್ರಂ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರ್ತೈತದ. ಕರಿಬೇವಿನ ಸೊಪ್ಪು ಹಾಕೋದ ಮರಿಬೇಡ್ರಿ. ಇಷ್ಟು ಹಾಕಿ ಇದನ್ನು ಸ್ವಲ್ಪ ಇದು ಒಂದು 2 ನಿಮಿಷ 3 ನಿಮಿಷ ಬೇಯಿಸ್ಕೊಂಬಿಡೋದ್ರಿ. ಈ ಗವಾರಕಾಯಿ ಐತಲ್ಲ, ಗವಾರಕಾಯಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ನಮ್ಮ ಮೂಳೆಗೆ ಇದು ಚಲೋ ಪ್ರೋಟೀನ್ಸ್ ಅದು ಕೊಡ್ತೈತಿ. ಇದಕ್ಕೆ ಪೊಟ್ಯಾಷಿಯಮ್ಮ, ಪೋಲೇಟ, ಆಮೇಲೆ ಫೈಬರ್ ಅಂಶ ಇದ್ರೊಳಗೆ ಇರೋದ್ರಿಂದ ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳನ್ನು ದೂರ ಮಾಡ್ತೈತಿ ರೀ ಇದು. ಅದರ ಸಲುವಾಗಿ ನಮ್ಮ ಪೂರ್ವಜರ ಈ ರೆಸಿಪಿನ ಕಂಡು ಹಿಡ್ದಾರ ನೋಡ್ರಿ. ಇದಕ್ಕೆ ನಾವು ಒಂದು ಅಡಿಕೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ನೋಡ್ರಿ. ಆಮೇಲೆ ಲಾಸ್ಟಕ್ಕೆ ಜೀರಿಗೆ ಹಾಕಿಬಿಟ್ಟರಿ. ಒಂದು ಚಮಚ ಜೀರಿಗೆ ಹಾಕಿ ಅವನು ರೋಸ್ಟ್ ಮಾಡ್ಕೊಂಡರು. ಈಗ ಇದ್ರದ ಪರಿಮಳ ಮಸ್ತ್ ಅಂದ್ರೆ ಮಸ್ತ್ ಬರಾಯ್ತು. ನಮ್ಮ ಅಡುಗೆ ಮನೆ ಎಲ್ಲ ತುಂಬೈತಿ. ಇನ್ನೇನಿಲ್ರಿ ಇನ್ನು ಇದಿಷ್ಟು ರೆಡಿ ಆಯ್ತಂದ್ರೆ ನಮ್ಮ ಪ್ರಿಪ್ರೇಷನ್ನ 50 to 60%, 50ರಿಂದ 60% ಮುಗ್ದಂಗನ ಆತ್ರಿ ಇದು. ಈಗ ನಾವು ಅದನ್ನು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡ್ಬಿಡೋದು, ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋದ್ರಿ. ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಚಲೋದಂಗೆ ಗಿರ್ರ ಅನಿಸ್ಬಿಡೋದು ನೋಡ್ರಿ. ಹೆಂಗೆ ಗಿರ್ರ ಅನಿಸ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಇದು ಫೈಬರ್ ಅಂಶ ಇರ್ತೈತಿ. ಇದಕ್ಕೆ ನಾವು ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸ್ ಸೇರಿಸಿದ್ವು. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಮೊದಲು ನಿಮಗೆ ತೋರಿಸಿದ್ವಲ್ಲ ಬೆಲ್ಲ, ಬೆಲ್ಲನೂ ಸೇರಿಸಿ ಚಲೋದಂಗೆ ನೀರು ಹಾಕಂಗಿಲ್ಲ.
ನೀರು ಹಾಕ್ತಂದ್ರೆ ತೆಳ್ಳಗಾಗ್ತೈತಿ, ರುಚಿ ಚಲೋ ಬರಂಗಿಲ್ಲ. ನಿಧಾನಕ್ಕೆ ಒಂದು ನಾಲ್ಕೈದು ಸಲ ಹಿಂಗೆ ಸಣ್ಣ ಮಾಡ್ಕೊಳ್ಳೋದು ನೋಡ್ರಿ. ಸಣ್ಣ ಮಾಡ್ಕೊಳ್ಳೋದು ಒಮ್ಮೆ ಸಣ್ಣ ಆಗೋದಿಲ್ಲ ಅದ. ಅದ್ರ ಸಲುವಾಗಿ ಒಂದು ಚಮಚೆ ಸಹಾಯದಿಂದ ಅದನ್ನು ಮ್ಯಾಲಿಂದ ಕೆಳಗೆ, ಕೆಳಗಿಂದ ಮ್ಯಾಲೆ ಮಾಡೋದು, ಮತ್ತು ಮಿಕ್ಸಿ ಆನ್ ಮಾಡೋದು, ಮತ್ತು ಮ್ಯಾಲಿಂದ ಕೆಳಗೆ ಮಾಡೋದು, ಕೆಳಗಿಂದ ಮ್ಯಾಲೆ ಮಾಡೋದು, ಮಿಕ್ಸಿ ಆನ್ ಮಾಡೋದು. ಹಿಂಗೆ ಮಾಡಿದ್ರೆ ಒಂದು ಹದಕ್ಕೆ ಬರ್ತೈತಿ. ಈಗ ನಾವು ಅದಕ್ಕೆ 1ರಿಂದ 2 ಚಮಚೆ ಆಗುವಷ್ಟು ಎಣ್ಣೆ ಹಾಕಕತ್ತಿದ್ದೀವಿ ರೀ. ನೀರು ಹಾಕನಿಲ್ಲ, ನೆನಪಿಟ್ಕೋರಿ, ಎಣ್ಣೆ ಹಾಕಕತ್ತಿದ್ದೀವಿ. ಹಿಂಗೆ ಎಣ್ಣೆ ಹಾಕ್ತಂದ್ರೆ ನೀವು ಅದನ್ನು 4-5 ದಿವ್ಸ ಇಟ್ಟನು ತಿನ್ಬೋದು, ಕೆಡಂಗಿಲ್ಲ. ನೀರು ಹಾಕಿದ್ರೆ ಒಂದೇ ದಿವ್ಸ ಇರೋದು, ವ್ಯಾಲಿಡಿಟಿ ಜಾಸ್ತಿ ಇರೋದಿಲ್ಲ. ಈಗ ಚಟ್ನಿ ರೆಡಿ ಆಗೈತಿ. ನಾವು ಸರ್ವಿಂಗ್ ಬೌಲ್ ಒಳಗೆ ಸರ್ವ್ ಮಾಡ್ಕೊಂಡಿದ್ದೀವಿ. ಆ ಕಡೆ ಬಿಸಿ ರೊಟ್ಟಿ ಆಗಿದಾವು, ಈ ಕಡೆ ಪ್ಲೇಟನ್ನು ಸರ್ವ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈ ಕಡೆ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ, ಸಲಾಡ, ಆಮೇಲೆ ಮಾಂಗನಿ ಬೇರ್ದ ಉಪ್ಪಿನಕಾಯಿ ಇಟ್ಕೊಂಡಿದ್ದೀವಿ. ಹಾಂ, ಮತ್ತೇನು ಬೇಕ್ರಿ? ನಾವು ರುಚಿ ನೋಡ್ತೀವಿ, ನೀವು ಮಾಡಿರಿ, ರುಚಿ ನೋಡ್ರಿ. ಮತ್ತು ನಮ್ಮ ವಿಡಿಯೋ ಹೆಂಗೆ ಬಂದೈತೆ ಅಂತೇಳಿ ಹೇಳೋದ ಮರಿಬೇಡ್ರಿ. ತಪ್ಪನಿಲ್ದ ನೋಡ್ರಿ ನಮ್ಮ ರಾಜ ರುಚಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.